ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಇದೇ ನವೆಂಬರ್ 4, 5, 6ನೇ ತಾರೀಕು ಬೆಂಗಳೂರಿನ ಹೋಟೆಲ್ ಲಲಿತ್ ಅಶೋಕಲ್ಲಿ ಬ್ಯಾಂಗ್ಳೂರ್ ಸ್ಕಿಲ್ ಸಮಿಟ್ ಅನ್ನುವಂಥ ಅದ್ಭುತವಾದಂಥ ಒಂದು ಸಮಾವೇಶ ಕಾರ್ಯಕ್ರಮ ನಡೆಯಲಿದೆ. ಯಾರು ಮಾಡ್ತಾ ಇರೋದನ್ನ? The Karnataka Skill Development Authority, the Karnataka Skill Development Corporation ಮತ್ತು Department of Skill Development and Entrepreneurship, Livelihood and by Government of Karnataka, ಇವರೆಲ್ಲ ಸೇರ್ಕೊಂಡು ಇದೊಂದು ಅದ್ಭುತವಾದಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. 3000ಕ್ಕೂ ಹೆಚ್ಚು ಜನ ಪಾರ್ಟಿಸಿಪೆಂಟ್ ಬರ್ತಾರೆ. 100ಕ್ಕೂ ಹೆಚ್ಚು ಜನ ಸ್ಪೀಕರ್ಸ್ ಬರ್ತಾರೆ. ಯಾರು speakers? Policy makers, ministers, global industry leaders, academic experts, ಇವರೆಲ್ಲ ಬಂದು ಮಾತಾಡ್ತಾರೆ. ಏನು ಹೇಳ್ಕೊಡ್ತಾರೆ ಇವರೆಲ್ಲ? ಎಮರ್ಜಿಂಗ್ ಸ್ಕಿಲ್ಸ್ ಹೇಳ್ಕೊಡ್ತಾರೆ. 3 ದಿನಗಳ ಕಾಲ ಎಮರ್ಜಿಂಗ್ ಸ್ಕಿಲ್ಸ್ ಯಾವ್ಯಾವುದು? Preparing for artificial intelligence, green jobs, digital economy, ಇದೆಲ್ಲದ್ರ ಬಗ್ಗೆ ಹೇಳ್ಕೊಡ್ತಾರೆ. ಯಾರು ಇದೆಲ್ಲ ಬಂದು ಹೇಳ್ಕೊಡೋರು? ಯಾರು? ಎಡ್ ಟೆಕ್ ಕಂಪನಿಯವರು, ಸ್ಕಿಲ್ಲಿಂಗ್ ಇನ್ಸ್ಟಿಟ್ಯೂಷನ್ ಅವರು, ಟ್ರೈನಿಂಗ್ ಪ್ರೊವೈಡರ್ಸು, ಟೆಕ್ನಾಲಜಿ ಇನ್ವೆಸ್ಟರ್ಸು, ಎಂಪ್ಲಾಯರ್ಸು, ಇವರೆಲ್ಲ. ಇದೆಲ್ಲ ದಿಗ್ಗಜರ ಸಮಾಗಮ ಇದು. ಒಂಥರ ಎಲ್ಲ ದಿಗ್ಗಜರ, ಎಲ್ಲ ರಂಗದ ದಿಗ್ಗಜರ ಸಮಾಗಮ. ಎಲ್ಲರೂ ಭವಿಷ್ಯತ್ತಿನ ಬಗ್ಗೆ ಯೋಚನೆ ಮಾಡುವಂಥ ಒಂದು ಅದ್ಭುತವಾದಂಥ ಸಮಾವೇಶ. ಯಾರೆಲ್ಲ ಬರಬೇಕು? ಮುಖ್ಯವಾಗಿ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಬರಬೇಕು. ಎಲ್ಲ ಶಾಲಾ ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಬರಬೇಕು, ಜಾಬ್ ಸೀಕರ್ಸ್ ಬರಬೇಕು, ಯಂಗ್ ಪ್ರೊಫೆಷನಲ್ಸ್ ಬರಬೇಕು, ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ಸ್ ಬರಬೇಕು, ಇಂಡಸ್ಟ್ರಿ ಪಾರ್ಟ್ನರ್ಸ್ ಬರಬೇಕು. ಸೇರಿ ಮುಂದಿನ ಭವಿಷ್ಯವನ್ನು ರೂಪಿಸುವಂತ ಒಂದು ಯೋಜನೆ ಇದಾಗಲಿದೆ. ಒಂದು ಹೊಸ ಲೋಕ ನಿಮ್ಮ ಮುಂದೆ ತೆಗೆದುಕೊಳ್ಳಲಿದೆ. 4, 5, 6, ಹೋಟೆಲ್ ಲಲಿತ್ ಅಶೋಕ್. ಬರೋಕ್ ಮುಂಚೆ ರಿಜಿಸ್ಟರ್ ಮಾಡ್ಕೋಬೇಕು, ಅದನ್ನ ಮಾತ್ರ ಮರಿಬೇಡಿ. ರಿಜಿಸ್ಟರ್ ಮಾಡ್ಕೊಳ್ಳಿ, ಬನ್ನಿ, ನಾನು ಬಂದಿರ್ತೀನಿ. ನಾವೆಲ್ಲ ಸೇರಿ ಹೊಸ ಜಗತ್ತಿಗೆ ಒಂದು ಬೆಳಕಿಂಡಿ ಆಗೋಣ. ಬರ್ತೀರಲ್ಲ?